Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮಗೇ ಗೊತ್ತಿಲ್ಲದೆ ನಮ್ಮ ದಾರಿಗಳಲ್ಲಿ ಕೆಲವೊಂದು ಅಡ್ಡಗಳು, ಆತಂಕಗಳು ಬರ್ತವೆ. ನಾವು ಅನ್ಕೋತೇವೆ ಬೇಕು ಅಂತ ಮಾಡಿದ್ರು ಅಂತ. ಒಮ್ಮೆ ಒಂದು ಏಡಿ ಸಮುದ್ರದ ಜೊತೆ ತುಂಬಾ ದೊಡ್ಡ ಗೆಳೆತನ, ಇಬ್ಬರು ತುಂಬಾ ಆತ್ಮೀಯರು. ಸಮುದ್ರದಲ್ಲೇ ಇರೋದಲ್ವ ಏಡಿಗಳು ಜಾಸ್ತಿ. ಸಮುದ್ರದ ಏಡಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇಷ್ಟು ದೊಡ್ಡದೆಲ್ಲ ಇರ್ತವೆ, ತುಂಬಾ ದೊಡ್ಡದೆಲ್ಲ ಇರ್ತವೆ, ತುಂಬಾ ದೊಡ್ಡದು ಇರ್ತವೆ. ಹಾ ಒಮ್ಮೆ ಒಂದು ಏಡಿ ತೀರಕ್ಕೆ ಬಂದ್ಬಿಟ್ಟು ಖುಷಿ ಅಂತೆ, ಹೀಗೆ ನಡ್ಕೊಂಡು ಬರ್ತಿದ್ರೆ ತನ್ನ ರಸ್ತೆ ನೋಡಿ ಖುಷಿ ಅಂತೆ, ವಾವ್ ಎಷ್ಟು ಚೆನ್ನಾಗಿ ರೋಡ್ ಮಾಡ್ಕೊಂಡು ಬರ್ತಿದ್ದೀನ ನಾನು ಅಂತ ಹೇಳ್ಬಿಟ್ಟು ಲಂಬವಾಗಿ ಹಾಗೇ ನಡ್ಕೊಂಡು ಬರ್ತಿದ್ದೆ ಅಂತೆ. ನನ್ನ ದಾರಿ ನಾನೇ ಮಾಡ್ಕೊಂಡಿದ್ದೇನೆ ಎಷ್ಟು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಬರ್ತಿರ್ಬೇಕಾದ್ರೆ ಸ್ವಲ್ಪ ಹೊತ್ತಿನಲ್ಲೇ ಜೋರಾಗಿ ಸಮುದ್ರ ಅಲೆ ಬಂದು ಆ ತಾನು ಏನ್ ನಡ್ಕೊಂಡು ಬಂದಿದ್ದಂಥ ದಾರಿ ಮಾರ್ಕ್ ಮಾಡ್ಕೊಂಡು ಆ ಮರಳಲ್ಲಿ ನಡಿಬೇಕಾದ್ರೆ ಗುರ್ತಿರುತ್ತಲ್ವಾ, ನೀವು ಯಾವತ್ತಾದ್ರೂ ಸಮುದ್ರದ ದಂಡೆನಲ್ಲಿ ನಡೆದಿರ್ತೀರಿ, ನಡಿಬೇಕಾದ್ರೆ ಆ ಗುರುತುಗಳಿರುತ್ತೆ ಆ ತೇವಕ್ಕೆ. ಸೊ ಇದರ ತೇವಕ್ಕೂ ಆ ಗುರುತುಗಳು. ಆ ಸಮುದ್ರ ಮಿತ್ರ ಇಷ್ಟಕ್ಕೂ ಇವನು ಆಸೆಪಟ್ಟು ಕಷ್ಟಪಟ್ಟು ಒಂದೊಂದೇ ಪುಟ್ ಪುಟ್ಟ ಹೆಜ್ಜೆ ಹಂಗೆ ಜೋರಾಗಿ ನಡ್ಕೊಂಡು ಖುಷಿಯಾಗಿ ನೋಡ್ದ, ನಾನು ಎಷ್ಟು ಚೆನ್ನಾಗಿ ರಸ್ತೆ ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಆನಂದದಲ್ಲಿ ನಡೀತಾ ಬರ್ತಿರ್ಬೇಕಾದ್ರೆ ಜೋರಾಗಿ ಅಲೆಯನ್ನ ಬೀಸಿ ಆ ರಸ್ತೆಯನ್ನ ಕೆಡಿಸ್ಬಿಡ್ತಾನೆ ಒಂಚೂರು ಇಲ್ದಿದ್ದಾಗಿ. ಅದಷ್ಟೇ ಅಲ್ಲ, ಅವನನ್ನು ಎಳ್ಕೊಂಡು ಸಮುದ್ರದೊಳಗಡೆ ಬಂದ್ಬಿಡ್ತಾನೆ. ಅವನು ತುಂಬಾ ದುಃಖ, ಕಣ್ಣಲ್ಲಿ ನೀರು ಹಾಕೋಬಿಡ್ತಾನೆ. ಏನೋ ಗೆಳೆಯ, ಒಂಚೂರಾದ್ರೂ ಮನಸ್ಸಾಕ್ಷಿ ಬೇಡವೇನೋ, ನಾವಿಬ್ರು ಗೆಳೆಯರು, ಮಿತ್ರರು, ಆತ್ಮೀಯರು, ಅನುಬಂಧ ಇರೋರು, ನೀನಾ ಹಿಂಗ್ ಮಾಡೋದು ಸರಿಯಾ? ಹ್ಮ್ ನಾನು ಆಸೆಪಟ್ಟು ನಡ್ಕೊಂಡು ಎಷ್ಟು ಚೆನ್ನಾಗಿ ಒಂದು ರಸ್ತೆ ಮಾಡ್ಕೊಂಡಿದ್ದೆ ಗೊತ್ತಾ, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ನಿನ್ ಮೇಲೆ ನಂಬಿಕೆ ಇತ್ತು, ನೀನ್ ನನ್ನ ರಸ್ತೆ ಕೆಡಿಸಲ್ಲ ಅಂತ.
ನಾನು ರಸ್ತೆ ಕೆಡ್ಸಲ್ಲ, ನನ್ನ ಮಿತ್ರ ನೀನು, ನೀನ್ ಯಾವತ್ತಾದ್ರೂ ನನ್ನ ವಿರುದ್ಧ ಹೋಗ್ತೀಯಾ ಅಂಥೇಳಿ ನಾನು ನನ್ನ ಪಾಡಿಗೆ ನಾನು ಏನೋ ಒಂದು ರಸ್ತೆ ಮಾಡ್ಕೊಂಡು ಆಸೆಯಿಂದ ಹೋಗ್ತಿದ್ರೆ ನೀನು ಬಂದು ಕೆಡಿಸಿದ್ದು ಅಲ್ಲದೆ ಎಳ್ಕೊಂಡು ಬಂದ್ಬಿಟ್ಟಿದ್ಯಲ್ಲೋ, ನೀನು ಮಿತ್ರನ, ನಿನ್ನನ್ನು ನಂಬ್ಕೊಂಡಿದ್ನ, ನಿನ್ನನ್ನು ನೆಚ್ಕೊಂಡಿದ್ನ ಅಂತೇಳಿ ಹಾಗೆಯೇ ಹೋಗ್ಬಿಟ್ಟು ಒಂದು ಒಳಗಡೆ ಸಮುದ್ರದ ಗರ್ಭದಲ್ಲಿ ಎಲ್ಲೋ ಒಂದು ಜಾಗ ಹೋಗಿ ಸೇರ್ಕೊಬಿಟ್ಟು ಹೀಗೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತ್ಕೊಬಿಡ್ತಂತೆ. ಅದ್ರ ಬುದ್ಧಿಗೆ ಎಷ್ಟಿತ್ತೋ ಅಷ್ಟು ಆಲೋಚನೆ. ಎಷ್ಟಾದರೂ ಸಮುದ್ರ ಸಮುದ್ರವೇ, ಇಂಥ ಲಕ್ಷಾಂತರ ಕೋಟ್ಯಾಂತರ ಜೀವಿಗಳನ್ನ ತನ್ನ ಗರ್ಭದಲ್ಲಿ ಅಡಗಡಿಸ್ಕೊಂಡಿರ್ತಕ್ಕಂಥ ಸಮುದ್ರ. ಅವನು ನೋಡ್ದ, ಎಲ್ಲಿ ಇವನು ಬರ್ತಾನೆ ಇಲ್ವಲ್ಲ ಅಂತ. ಇವನು ಹೋಗಿ ಸೇರ್ಕೊಬಿಟ್ಟಿದ್ದಾನೆ. ಮೂರು ದಿನ ಆಯ್ತು, ಒಂದು ವಾರ ಆಯ್ತು, ಹತ್ತು ದಿನ ಆಯ್ತು. ಸರಿ, ಕಾಯ್ತಲ್ಲೇ ಇದ್ದ. ಬಂದಾಗ ಸಮುದ್ರ ಅವನ ಹತ್ರ ಮಾತಾಡ್ತು, ಅಲ್ಲ ಕಣೋ, ಇಷ್ಟೇ ನಾನು ನಿನ್ನ ನಾನು ತಿಳ್ಕೊಂಡಿರೋದು ನೋಡೋ, ನಿನಗೆ ಕಾಣಿಸಿದ್ದು ನೀನು ನಡ್ಕೊಂಡು ಹೋಗ್ತಾ ಇದ್ದಿದ್ದಷ್ಟೇ, ರಸ್ತೆ ಮಾಡ್ಕೊಂಡು ಖುಷಿಯಾಗಿ ನಡೀತಿದ್ದೆ. ನೀನ್ ನನ್ನ ಮಿತ್ರ ಕಣೋ, ನಾನು ನಿನ್ನನ್ನು ಕೈ ಬಿಡ್ತೀನೇನೋ? ಆದ್ರೆ ನೀನ್ ಅನ್ಕೋಬಿಟ್ಟೆ ನಾನು ನಿನ್ನನ್ನ ನಿನ್ನ ರಸ್ತೆನ ಕೆಡಿಸ್ದೆ, ನಿನ್ನ ಪರಿಶ್ರಮನ ಕೆಡಿಸ್ದೆ, ನಿನ್ನ ದಾರಿನ ಕೆಡಿಸ್ದೆ, ನಿನ್ನ ನೆಮ್ಮದಿನ ಕೆಡಿಸ್ದೆ, ನಿನ್ನ ಒಳ್ಳೆತನನ ಕೆಡಿಸ್ದೆ, ನಿನ್ನನ್ನು ಎಳ್ಕೊಂಡು ಬಂದ್ಬಿಟ್ಟೆ ಅಂತೀಯಲ್ಲಂದೇನೋ. ನೀನ್ ಗಮನಿಸ್ಲಿಲ್ಲ. ನೀನ್ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಬೇಟೆಗಾರ ಆ ಕಡೆ ಬರ್ತಿದ್ದ ಬಲೆ ಹಿಡ್ಕೊಂಡು, ದೊಡ್ಡ ದೊಡ್ಡ ಏಡಿಗಳನ್ನ ಹಿಡಿಯೋಕ್. ನಿನ್ ಸೈಜ್ ಏನೋ ಇಷ್ಟು ದೊಡ್ಡದಿದ್ದೀಯಾ, ಅವನಿಗೆ ಒಂದು ವಾರ ಕೂಟ ಕಣೋ ನೀನು. ನಡ್ಕೊಂಡು ಖುಷಿಯಾಗಿ ಹೋಗ್ತಿದ್ಯ, ಅವನ ಆ ಕಡೆಯಿಂದ ಬರ್ತಿದ್ದ, ಆ ದಾರಿ ನೋಡಿದ್ದ ಅಂದ್ರೆ ಓ ಏಡಿ ಹೋಗ್ತಿದ್ದಾನೆ ಈ ಕಡೆ ಅಂತ ಬಂದು ಹಿಡ್ಕೊಬಿಡ್ತಿದ್ದ ಕಣೋ ಬಲೆ ಹಾಕಿ. ನಾನು ಮೊದಲು ನೋಡಿದ್ದೆ ಅದು, ನನಗೆ ಎಲ್ಲಿವರೆಗೂ ಕಾಣಿಸುತ್ತೆ ಗೊತ್ತಾ, ಕಾಣಿಸುತ್ತೆ ನನಗೆ. ನನ್ನ ನನಗೆ ತೀರವಿಲ್ಲ, ನನಗೆ ಅಳತೆ ಇಲ್ಲ, ನನ್ನನ್ನು ಅಳತೆ ಮಾಡಿದವರಿಲ್ಲ ಕಣೋ. ನಾನು ಅದನ್ನ ನೋಡಿದೆ, ಆದ್ರೆ ನೀನ್ ನನ್ನ ಪ್ರೀತಿನ ಅಳತೆ ಮಾಡಿಬಿಟ್ಟೆ ಕಣೋ, ನನ್ನ ವಿಶ್ವಾಸನ ಅಳತೆ ಮಾಡಿಬಿಟ್ಟ, ನೀನ್ ನನ್ನನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವನಿಂದ ಬಚಾವ್ ಮಾಡ್ಲಿಕ್ಕೆ ನಾನು ಬಂದು ಹಿಂಗೆ ತಗೊಂಡು ನಿನ್ನ ಮತ್ತೆ ವಾಪಸ್ ಹೇಳ್ಕೊಂಡು ಬಂದ್ಬಿಟ್ಟೆ, ನಿನ್ ದಾರಿನೂ ಕೆಡಿಸ್ಬಿಟ್ಟೆ. ಸೊ ಅವನು ಗೊತ್ತಾಗ್ಬಾರ್ದು, ಓ ಇಲ್ಲಿ ಏಡಿಗಳು ಓಡಾಡ್ತಿದ್ದಾವೆ ಯಾರೋ ಅಂತ ಕಾದಿದ್ದು ಮತ್ತೆ ನೀನು ಆ ಕಡೆ ಬಂದಾಗ ಹಿಡ್ಕೋಬಾರ್ದು ತೀರಕ್ಕೆ, ಅದಕ್ಕೆ ದಾರಿಯೇ ಇಲ್ದಿದ್ದಾಗ ಮಾಡಿಬಿಟ್ಟೆ. ಪ್ಲಸ್ ನೀನು ಅಲ್ಲಿ ಇಲ್ದಿದ್ದಾಗ ಮಾಡಿ ಹೇಳ್ಕೊಂಡು ಬಂದ್ಬಿಟ್ಟೆ ಕಣೋ, ನನ್ನ ಗರ್ಭದೊಳಗಡೆ ಇನ್ನೇನೂ ಇಲ್ಲ ಕಣೋ ಗೆಳೆಯ ಅಂತ ಹೇಳ್ತಾರೆ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ.
ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.